ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ರಮಾಕಾಂತ್. ದೆಹಲಿಯ ಕೆಂಪು ಕೋಟೆ ಬಳಿಯಲ್ಲಿ ನಿಗೂಢವಾಗಿ ಸ್ಫೋಟ ಸಂಭವಿಸಿದೆ. ಕಾರಲ್ಲಾಗಿರ್ತಕ್ಕಂಥ ಬ್ಲಾಸ್ಟ್ ಇದು. ಸ್ಫೋಟಗೊಂಡಂತಹ ಕಾರು. ಈ ಒಂದು ಸ್ಫೋಟದಲ್ಲಿ ಇದುವರೆಗೂ ಸಾವಿನ ಸಂಖ್ಯೆ ಹತ್ತಕ್ಕೆ ಏರಿಕೆಯಾಗಿದೆ. ಘಟನೆಯಲ್ಲಿ ಮೂವತ್ತಕ್ಕಿಂತ ಹೆಚ್ಚಿನ ಜನ ಗಾಯಗೊಂಡಿದ್ದಾರೆ. ಎಲ್ ಎನ್ ಜೆ ಪಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಪಡ್ಕೊಳ್ತಾ ಇದ್ದಾರೆ. ಹಲವರ ಸ್ಥಿತಿ ಗಂಭೀರವಾಗಿದೆ. ಇದರಲ್ಲಿ ನೋಡಿ, ಒಂದು ಕಡೆ ಬಿಹಾರದ ನಾಳಿನ ಮತದಾನದ ಮೇಲೆ ಈ ಸ್ಫೋಟದ ಕರಿ ನೆರಳು ಇದೀಗ ಆವರಿಸಿಕೊಂಡಿದೆ. ಅಲ್ಲಿ ನಾಳೆ ಒಂದು ಕಡೆ ಎರಡನೇ ಹಂತದ ವೋಟಿಂಗ್ ಇದೆ ಅಲ್ಲಿ, ಇನ್ನೊಂದು ಕಡೆ ಕೆಂಪುಕೋಟೆ ಬಳಿಯಲ್ಲಿ metro gate number one metro gate number one one ಈ ಒಂದು ಗೇಟ್ ನಂಬರ್ ಒನ್ ಬಳಿಯಲ್ಲಿ ಆಗಿರ್ತಕ್ಕಂಥ ಸ್ಫೋಟ ಇದು. ಒಂದು ರೆಡ್ ಸಿಗ್ನಲ್ ಬೀಳುತ್ತೆ, ಅನೇಕ ವಾಹನಗಳು ನಿಂತ್ಕೊಳ್ಳೋಕ್ಕೆ ಶುರು ಮಾಡ್ತವೆ. ಸ್ಲೋ ಮೂವಿಂಗಲ್ಲಿತ್ತು ಒಂದು ಕಾರು, ಆ ಕಾರಿಂದ ಈ ಬ್ಲಾಸ್ಟ್ ಆಗಿದೆ ಅಂತ ಹೇಳಿ ಪ್ರಾಥಮಿಕ ಹಂತದ ಮಾಹಿತಿ. ಸತ್ಯಾಸತ್ಯತೆ ಏನು ಅಂತ ನಮ್ಗೆ ಇನ್ನಷ್ಟೇ ಇದ್ರ ಬಗ್ಗೆ ಮಾಹಿತಿ ತಿಳಿದು ಬರಬೇಕಾಗಿದೆ. ಅಕ್ಕಪಕ್ಕದಲ್ಲಿದ್ದಂಥ ಹಲವಾರು ವಾಹನಗಳು ಜಖಂಗೊಂಡಿದೆ. ಇದು ಸಿ ಎನ್ ಜಿ ಬ್ಲಾಸ್ಟಾ ಅಥವಾ I E ಡಿನ ಬಳಸ್ಕೊಂಡಿದ್ದಾರಾ, ಟೈಮ್ ಬಾಂಬ್ ಏನಾದರೂ ಇಟ್ಟಿದ್ದಾರಾ, ಇದರಲ್ಲಿ ಕೆ ಜಿಗಟ್ಟಲೆ ಸ್ಫೋಟಕ ವಸ್ತುವನ್ನು ತುಂಬಿ ಸಿಡಿಸಿದ್ದಾರಾ, ಇದು ಆತ್ಮಾಹುತಿ ಬಾಂಬ್ ದಾಳಿಯಾ ಅಲ್ವಾ ಇನ್ನೂ ನಮಗೆ ಗೊತ್ತಿಲ್ಲ. ಆದರೆ ಹತ್ತು ಜನ ಅಂತೂ ಆಲ್ರೆಡಿ ಸತ್ತೋಗಿ ಆಯಿತು. ಹತ್ತು ಜನ ಸತ್ತು ಹೋಗಿದ್ದಾರೆ. ಮೂವತ್ತಕ್ಕಿಂತ ಹೆಚ್ಚಿನ ಜನರಿಗೆ ಗಾಯಗಳಾಗಿದೆ. ಆ ಸಾವಿನ ಭೀಕರತೆ ಇದೆಯಲ್ಲ, ಕೈ ಒಂದು ಕಡೆ, ಕಾಲು ಒಂದು ಕಡೆ, ರುಂಡ ಒಂದು ಕಡೆ, ಮುಂಡ ಒಂದು ಕಡೆ, ಅಷ್ಟರ ಮಟ್ಟಿಗೆ ಈ ಒಂದು ಸ್ಫೋಟದ ತೀವ್ರತೆ ಇತ್ತು ಅಂತ ಹೇಳಿ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಇದೀಗ ಎಫ್ ಎಸ್ ಎಲ್ ತಜ್ಞರಾಗಿರ್ತಕ್ಕಂಥ ಫಣೀಂದ್ರ ಅವರಿದ್ದಾರೆ. ಫಣೀಂದ್ರ ಅವರೇ, ಸ್ವಾಗತ ನಿಮಗೆ ಈ ಒಂದು ಮಾತುಕತೆಗೆ.
ನಮಸ್ತೆ ರಮಾಕಾಂತ್ ಅವರೇ, ಹೇಳಿ.
ಫಣೀಂದ್ರ ಅವರೇ, ಕೇಳಿಸ್ತಾ ಇದೆಯಾ?
ಕೇಳಿಸ್ತಿದೆ, ಹೇಳಿ.
ಹಾಂ ಫಣೀಂದ್ರ ಅವರೀಗ ಈ ತರಹದ ಒಂದು ಸ್ಫೋಟ ಸಾಧ್ಯತೆಗಳು ನಾನು ನಿಮಗೆ ಆ್ಯಕ್ಯುರೇಟ್ ಆಗಿ ಇದ್ರ ಬಗ್ಗೆ ಹೇಳಿಬಿಡಿ ಅಂತ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಈಗಷ್ಟೇ ಒಂದು ಎರಡು ಗಂಟೆಗಳ ಮುಂಚೆ ನಡೆದಿರ್ತಕ್ಕಂಥ ಒಂದು ಸ್ಫೋಟ ಇದು.
ಹ್ಮ್
ಆರು ಗಂಟೆ ಐವತ್ತೆರಡು ನಿಮಿಷ ಅಥವಾ ಆರು ಗಂಟೆ ಐವತ್ತೈದು ನಿಮಿಷಕ್ಕೆ ಆಗಿರ್ತಕ್ಕಂಥ ಸ್ಫೋಟ ಇದು.
ಹ್ಮ್ ಹ್ಮ್ ಹ್ಮ್
ಸಾಧ್ಯತೆಗಳು ಸ್ಲೋ ಮೂವಿಂಗ್ car blast ಆಗಿದೆ ಅಂತ ಇದೆ ಪ್ರಾಥಮಿಕ ಹಂತದ್ದು.
ಹ್ಮ್
ಹ್ಞೂ
ಎಸ್ ಸರ್. ಸರ್, ಇದು ಸ್ಲೋ ಮೂವಿಂಗ್ ಕಾರು ಅಂತ ಹೇಳೋದಕ್ಕಿಂತ ಒಂದು ಕಾರಲ್ಲಿ ಕೆಲವು ಎಕ್ಸ್ಪ್ಲೋಸಿವ್ ತಗೊಂಬಂದು ವೆಹಿಕಲ್ನ ತುಂಬಾ ಒಂದು ಜನನಿಬಿಡ ಜಾಗದಲ್ಲಿ ಪಾರ್ಕ್ ಮಾಡಿ, this is not the first time, this is how the previous modus operandi also has been. Okay, so ಕಾರಲ್ಲಿ ಯಾಕಂತ ಕೇಳಿದ್ರೆ, ಕಾರಲ್ಲಿ ಟಿಂಟೆಡ್ ಗ್ಲಾಸ್ ಇರ್ಬೋದು ಅಥವಾ ಒಳಗಡೆ ಏನಿದೆ ಅಂತ ಕಾಣದೇ ಇರೋ ಥರ ವ್ಯವಸ್ಥೆ ಮಾಡಿಕೊಂಡು ಸೊ ಅದನ್ನ ಬ್ಲಾಸ್ಟ್ ಮಾಡೋದಕ್ಕೆ ಅನುಕೂಲ ಆಗುವಂತ, ಮತ್ತೆ why car is that heavy load of explosive can be transported.
ಹ್ಞೂ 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 ಹ್ಞೂ
ಈ ಸ್ಕೂಟ್ರು ಅಂತ ಕಡೆ ತೊಗೊಂಡೋದ್ರೆ ಸಣ್ಣ ಪ್ರಮಾಣದ ಒಂದು ಎಕ್ಸ್ಪ್ಲೋಸಿವ್ನ ಕ್ಯಾರಿ ಮಾಡ್ಬೋದು, ಅದರ ಒಂದು ಸೂಕ್ಷ್ಮತೆ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಕಾರ್ ತಗೊಂಡು ಹೋಗೋದ್ರಿಂದ ಆ ಒಂದು ಬ್ಲಾಸ್ಟ್ ಪೆರಿಮೀಟರ್ ಕೂಡ ಜಾಸ್ತಿ ಆಗುತ್ತೆ, ಇಂಪ್ಯಾಕ್ಟ್ ಕೂಡ ಜಾಸ್ತಿ ಇರುತ್ತೆ because of the load which has been carried.
ಹ್ಞೂ ಹ್ಞೂ Okay.
ಅಲ್ಲ, ಈಗ ಈ ಈ ಸ್ಫೋಟ ಅಂತ ಬಂದಾಗ ಇದು I E D ಇರಬಹುದಾಗತ್ತಾ ಅಥವಾ ಬೇರೆ ಏನಾದರೂ ಬಳಸಿದ್ದಾರಾ? ಆ, ಈ ಥರದೊಂದು ಚಾನ್ಸಸ್ ಬಗ್ಗೆ ಏನಾದರೂ ಹೇಳೋಕ್ಕಾಗುತ್ತಾ ಫಣೀಂದ್ರ ಅವರೇ, ಸಾಧ್ಯತೆಗಳು?
ಸರ್, ಮೇಲ್ನೋಟಕ್ಕೆ ಅವರು ಇನ್ಫಾರ್ಮೇಶನ್ ಕೊಟ್ಟಿರೋ ಪ್ರಕಾರ it's ammonium nitrate use ಮಾಡಿ ಬ್ಲಾಸ್ಟ್ ಮಾಡಲಾಗಿದೆ ಅಂತ ಹೇಳ್ತಿದ್ದಾರೆ.
ಹ್ಞೂ
However, ammonium nitrate as a chemical is a very sensitive chemical ಅದು.
hmm ಹ್ಞೂ
ಓಕೆ, ಅದನ್ನ ಹೀಟ್ ಸೆನ್ಸಿಟಿವ್ ಕೂಡ ಇರುತ್ತದು, ಪ್ರೆಷರ್ ಸೆನ್ಸಿಟಿವ್ ಇರುತ್ತದು.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಾ? ಸೊ ಅದು ಬ್ಲಾಸ್ಟ್ ಆಗ್ಲಿಕ್ಕೆ ಹಲವಾರು ಕಾರಣಗಳಿದೆ. ನೋಡಿ, ನಮ್ಮ ಈ ಮೈನಿಂಗ್ ಇಂಡಸ್ಟ್ರಿನಲ್ಲಿ ಈ ಲಾರಿಗಳಲ್ಲಿ ಈ ಅಯೋಡಿನ್ ನೈಟ್ರೇಟ್ ಸ್ಟಿಕ್ ಕ್ಯಾರಿ ಮಾಡ್ತಾರೆ ಬೈ ಬ್ಲಾಸ್ಟ್ ಮಾಡ್ಲಿಕ್ಕೋಸ್ಕರ ಅಂತ ಮೈನಿಂಗ್ ಅಲ್ಲಿ.
ಹ್ಞೂ ಜಿಲಿಟಿನ್ ಜಿಲಿಟಿನ್ ಸ್ಟಿಕ್ಸಾ?
Gelatin sticks.
Correct. ಹ್ಞೂ.
ಸೊ ಅದು ತಗೊಂಡ್ ಹೋಗ್ಬೇಕಾದ್ರೆ because of the friction ಅಥವಾ because of the pressure.